ಸುತ್ತಲಿಂಗ ಮಧ್ಯ ಊರು, ಜ್ಯೋತಿರ್ಲಿಂಗ ನಡುವಿದೆ, ಅಮೃತಲಿಂಗ ಇರುವ ಊರು Lingasugooru ನಮ್ಮದು.
ಹಾಂ
ಆ ಏಳು ಊರುಗಳು ಆ ಲಿಂಗಕ್ಕೆ ಸುತ್ತಮುತ್ತ ಬೂದುಗುಂಪ, ಯಕ್ಷಟ್ಟಿ, ನಾಗೋಲಿ, ಅಂತರ್ಗಂಗಿ, ಬಾಗಲವಾಡ, ಕುಪ್ಪಿ.
ಹಾಂ ಹಾಂ ಕುಪ್ಪಿ ಅಂದ್ರೆ ಈಗ ನಾವು ಇದೇ ಕುಪ್ಪಿಯಲ್ಲಿ ಪ್ರಶಸ್ತಿ.
ನಾವೀಗ ಕುಪ್ಪಿ ಸ್ಥಳದಲ್ಲಿ ಇದ್ದೀವಿ. ನಾವೀಗ ಈ ನಮ್ಮಲ್ಲಿರುವಂಥ ಈ ಸದ್ಯ ನಾವು ಕುಂತಿರುವಂಥ, ನಾವು ಸನ್ನಿಧಾನದಲ್ಲಿರುವಂಥ ದೈವ ಕುಪ್ಪಿ ಭೀಮ.
ಹಾಂ ಹಾಂ ಹ್ಞೂ
ಇದಕ್ಕೆ ಕುಪ್ಪಿ ಭೀಮ ಅಂತ ಯಾಕಂತಾರಂದ್ರೆ, ನಾನು ಆಗಲೇ ಹೇಳಿದೆ, ಈ ಲಿಂಗ ಮೂಲ ಊರಿತ್ತು, ಇದರ ಸುತ್ತ ಏಳು ಊರಿದ್ವು.
ಹ್ಞೂ ಹ್ಞೂ
ಆ ಏಳು ಊರುಗಳಲ್ಲಿ ಈ ಊರಿನ ಈಶಾನ್ಯ ಭಾಗಕ್ಕಿರುವಂಥ ಒಂದು ಊರು ಕುಪ್ಪಿ.
ಕುಪ್ಪಿ.
ಆ ಇದೆಲ್ಲ ಕುಪ್ಪಿ ಪರಿಸರದಲ್ಲಿ ಬರುವಂಥ ಪ್ರದೇಶ ಇದು.
ಹ್ಞೂ
ಆ ಊರಿನ ಅಧಿದೈವ ಮೊದಲು. ಯಾಕಂದ್ರೆ ಹಂಗಂದ್ರೆ ಹನುಮಂತ ಇದು ಅಲ್ಲೇ ಹನುಮಂತ ವೀಕ್ ಅದನ, ಈ ಹನುಮಂತ ಸ್ಟ್ರಾಂಗ್ ಅದನ, ಹನುಮಂತ ಬೇರೆ ಅಂತ ಅಲ್ಲ.
ಹೌದು, ಹಾಂ
ಅದು ಜನರ ನಂಬಿಕೆ ಅದು. ಇಲ್ಲಿ ಹನುಮಂತ ಬಂದು ಹರಕೆ ಹೊತ್ತಷ್ಟು ತಮ್ಮ ಭಾವನೆಗಳು, ನಮ್ಮ ಕೆಲವು ಭಕ್ತರು ಬರ್ತಾರೆ ಇಲ್ಲಿ, ತಮ್ಮ ಭಾವನೆ ಹಂಚ್ಕೊಂತಿರ್ತಾರೆ, ತಮ್ಮ ಕಷ್ಟ ಸುಖ ಹೇಳ್ಕೊಂತಿರ್ತಾರೆ ಇಲ್ಲಿ.
ಹಾಂ
ಅಥವಾ ನನಗೆ ಹಿಂಗೆ ಕಷ್ಟ ಐತೆ ಅದು ಪರಿಹಾರ ಮಾಡ್ತಾರೆ, ಇಲ್ಲಿ ಹೂವು ಕೊಡು, ಅಲ್ಲಿ ಹೂವು ಕೊಡು ಕೇಳ್ತಿರ್ತಾರೆ.
ಹ್ಞೂ
ನನ್ನ ತಲೆ ಮೇಲೆ ಕಿರೀಟದ್ದು ಕೊಡು, ಭುಜದ್ದು ಕೊಡು, ಹಸ್ತದ್ದು ಕೊಡು, ತೊಡಿದು ಕೊಡು ಅಂತ ಹಿಂಗೆಲ್ಲ ಕೇಳ್ತಿರ್ತಾರೆ.
ಹಾಂ ಹಾಂ ಹಾಂ
ನಾನು ಕಷ್ಟ ಪರಿಹಾರಕ್ಕೆ ಟೊಂಕ ಕಟ್ಟಿ ನಿಂತೀನಿ ಅಂತ ಹೇಳ್ಬೇಕಾರೆ ನೀನು ಹಂಗಂತಂದು ಹೇಳಿ ನಾನು ತೊಡಿ ಮೇಲೆ ಹೂವು, ಟೊಂಕದ ಮೇಲೆ ಹೂವು ಕೊಡು ಅಂದ್ರೆ ಕೊಡ್ತಾನೆ.
ಹಾಂ ಹಾಂ
ಗುಬ್ಬಿ ಮಲ್ಲನಾರ್ಯರು ಅಂತ ಒಬ್ಬ ಕವಿಗಳಿದ್ರು ಅವರು.
ಹ್ಞೂ
ಅವ್ರು ಹೇಳಿದ್ರು, ಮಹಾತ್ಮರ ನೆನೆಯುವುದೇ ಘನಮುಕ್ತಿ ಪದಂ ಅಂತ. ನಾವು ಯಾಕೆ ಮಹಾತ್ಮರ ಸ್ಮರಣೆ ಮಾಡ್ತೀವಿ ಅಂದ್ರೆ ನಮ್ಮ ಮುಕ್ತಿಗಾಗಿ ಅಂತ.
ಹ್ಞೂ ಹ್ಞೂ ಹ್ಞೂ
ನೋಡು, ಮನುಷ್ಯನಿಗೆ ಮುಕ್ತಿ ಮಾರ್ಗದಲ್ಲಿ ಅದು ಒಂದು ಮಹಾತ್ಮರನ್ನು ಸ್ಮರಣೆ ಮಾಡೋದು ಕೂಡ ಅದು ಒಂದು.
ಸರ್ ನಮಸ್ಕಾರ.
ನಮಸ್ಕಾರ,
ನಮಸ್ಕಾರ ಸರ್, ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಶಶಿಕಾಂತ್ ಅಂತ, ಇದೇ ಊರಿನವರು, ನಾನೊಬ್ಬ ಪ್ರಾಧ್ಯಾಪಕ.
ಹಾಂ ಸರ್. ಹಾಂ ಸರ್. ಸರ್, ಈ ಊರ ಹೆಸರು ಸರ್? ಹಾಂ
ಈ Lingasugooru ಅನ್ನೋ ಹೆಸರು ಇದು ಒಂದು ಐತಿಹಾಸಿಕವಾದಂಥ ರೋಚಕ ಕಥೆಯನ್ನು ಒಳಗೊಂಡದು.
ಹಾಂ ಯಾವ ಥರ ಇರ್ಬೋದು ಸರ್ ಅದು ಕತೆ ಏನಿರ್ಬೋದು ಹೇಳ್ಕೊಬೋದಾ ಸರ್?
ಕತೆ ಬಹಳ ಆಸಕ್ತಿಕರ.
ಹೇಳಿ ಸರ್.
ನಮ್ಮ ಕರ್ನಾಟಕ ಏಕೀಕರಣ ಚಳುವಳಿ ಅಂತ ಬಹಳ ಪ್ರಸಿದ್ಧವಾದಂಥ ಒಂದು ನಮ್ಮ ರಾಜಕೀಯ ಚಳುವಳಿ ನಡೀತಲ್ಲ, ಅದೇ ರೀತಿಯಲ್ಲಿಯೇ ಈ ಊರಿನ ಇತಿಹಾಸ ಏಕೀಕರಣದ ಚಳುವಳಿ ಮೂಲಕ ನಡಿ ಬಿಚ್ಕೊಳ್ತದೆ ಅದು.
ಹಾಂ ಸರ್. ಹಾಂ ಹಾಂ
ಈ ಊರಿನೊಂದು ಒಂದು ಏಕೀಕರಣ ಆದಂಥ ಘಟನೆ ಅದೇ.
ಹಾಂ
ಏನು ವಿಶೇಷ, ಈ ಕುಪ್ಪಿ ಭೀಮ ದೇವಸ್ಥಾನದಲ್ಲಿ ನಾವಿದ್ದೀವಿ ಈಗ.
ಓಕೆ. ಹಾಂ
ಈ ಈ ದೈವ ಈ ಊರಿನ ಅಧಿದೈವ ಈಗ.
ಓಕೆ. ಹಾಂ ಹಾಂ ಹಾಂ
ಈ ಊರಿನ ಮುಂಚೆ ಏಕೀಕರಣ ಆಗುವ ಮುಂಚೆ ಮತ್ತೊಂದು ಇಲ್ಲಿಂದ ಸುಮಾರು ಅನತಿ ಒಂದು ಫರ್ಲಾಂಗ್ನಷ್ಟು ದೂರದಲ್ಲಿ ಮೂಲವು ಲಿಂಗಸು ಲಿಂಗ ಅನ್ನುವಂಥ ಒಂದು ಊರದೆ.
ಹಾಂ ಲಿಂಗ ಅಂತ ಒಂದು ಊರು.
ಲಿಂಗ ಊರು, ಆ ಊರಿನ ಹೆಸರು, ಇದರ ಮೂಲ ಹೆಸರು ಲಿಂಗ. ಹಳೆಯ ಪ್ರತಿಯೊಂದು ಊರುಗಳಲ್ಲಿ ಅಗಸಿ ಅಂತ ಇರ್ತದೆ.
ಹೌದು.
ಅಗಸಿ ಮಹಾದ್ವಾರ, ಮಹಾದ್ವಾರ ಅಂದರೆ ಊರಿನ ಪ್ರವೇಶ ದ್ವಾರ ಅದು.
ಹಾಂ
ಹಿಂದ್ಗ ಊರಿನ ರಕ್ಷಣೆಗಾಗಿ ಮಹಾದ್ವಾರಗಳು ಇರ್ತಾವ. ರಾತ್ರಿ ಆದ ಕೂಡಲೇ ಆ ಬಾಗಿಲ ಮುಚ್ಚಿ ಬಿಡ್ತಿದ್ರು.
ಓಕೆ.
ಆ ಕಾಲದಲ್ಲಿ ಕಳ್ಳ ಕಾಕರ ಭಯ ಇಂಥೆಲ್ಲ ರಕ್ಷಣೆಗಾಗಿ ಆ ಊರಿನ ಜನರೇ ತಮ್ಮ ರಕ್ಷಣೆ ಅಂತ ಮಾಡ್ಕೊತಿದ್ರು. ಈಗ ಆಧುನಿಕ ವ್ಯವಸ್ಥೆಯಲ್ಲಿ ಪೊಲೀಸ್ ಗಿಲೀಸ್ ಅಂತ ವ್ಯವಸ್ಥೆ ಇದೆ, ಗಸ್ತೆಲ್ಲ ತಿರುಗ್ತಾರೆ ಅವರು.
ಓಕೆ.
ಆ ಕಾಲಕ್ಕೆ ಆ ಪದ್ಧತಿ ನಮ್ಮ ರಕ್ಷಣೆ ನಾವೇ ಮಾಡಿಕೊಳ್ಳೋದು.
ಹ್ಞೂ
ಹಾಗಾಗಿ ನಮ್ಮ ಮನೆ ಬಾಗಿಲು ಮುಚ್ಚಿದಂಗೆ ಊರಿನ ಇಡೀ ಊರಿಗೆ ಬಾಗಿಲು ಅಂದ್ರೆ ಅಗಸಿ ಬಾಗಿಲು, ಅದು ಅದಕ್ಕೆ ಅಗಸಿ ಬಾಗಿಲು ಅಂತಾರೆ.
ಹ್ಞೂ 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 ಹ್ಞೂ
ಅದನ್ನು ಮುಚ್ಚಿದ್ರು. ಆ ಅಗಸಿ ಒಳಗಿನಿರ್ತಕ್ಕಂಥ ಊರು ಮೂಲ ಲಿಂಗ.
ಹ್ಞೂ
ಆ ಲಿಂಗ ಅನ್ನುವಂಥ ಹೆಸರು ಅಲ್ಲಿ ಕಲ್ಲಿನಾಥ ಲಿಂಗ ಅಂತ ಒಂದು ದೇವಾಲಯ ಇದೆ, ಕಲ್ಲೇಶ್ವರ ದೇವಾಲಯ, ಭಾಳ ಐತಿಹಾಸಿಕ ದೇವಾಲಯ ಅದು.
ಹಾಂ
ಚಾಲುಕ್ಯ ಚಕ್ರವರ್ತಿ ಪರಮಾಡಿರಾಯ ಆರನೇ ವಿಕ್ರಮಾದಿತ್ಯನ ಕಾಲಕ್ಕೆ ನಿರ್ಮಾಣದಂಥ ದೇವಾಲಯ ಅದು.
ಹಾಂ
ಅದಕ್ಕೆ ದತ್ತಿ ಬಿಟ್ಟಂಥ ಶಾಸನ ಆ ಗುಡಿಯಾಗ ಐತೆ ಅದು.
ಹ್ಞೂ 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 ಹಾಂ
ಇರಲಿ, ಆ ಇತಿಹಾಸ ಆಮೇಲೆ ಹೇಳೋಣ. ಅಂದ್ರೆ ಆ ಊರಿನ ಹೆಸರು ಚಾರಿತ್ರಿಕವಂತ ದಾಖಲೆ ಹೇಳ್ಬೇಕಂದ್ರೆ ಆ ಶಾಸನದಲ್ಲಿ ನಾವು ನೋಡ್ತೀವಿ, ಇದಕ್ಕೆ ಲಿಂಗ ಅನ್ನುವಂಥ ಹೆಸರು ಆ ಊರಿಗೆ ಎತ್ತು ಅಂತ.
ಓಕೆ ಓಕೆ ಹಾಂ ಹಾಂ ಹಾಂ
ಈ ಊರಿನ ಸುತ್ತಮುತ್ತ ಏಳು ಊರುಗಳು ಅದಾವು.
ಏಳು ಊರು ಈಗಲೂ ಇದ್ದಾವೆ.
ಹೌದು, ಏಳು ಊರುಗಳು ಈಗಲೂ ಆ ಪ್ರದೇಶಗಳು ಈಗಲೂ ಅದಾವು, ಈಗಲೂ ಅದಾವು.
ಹಾಂ
ಈ ಭಾಗ ಕುಪ್ಪಿ,
ಕುಪ್ಪಿ
ಈ ಭಾಗದಕ್ಕೆ ಕುಪ್ಪಿ ಅಂತಾರೆ.
ಹಾಂ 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 ಅದೇ ಹಾಂ
ಈಶಾನ್ಯ ಭಾಗ, ಈ ಊರಿನ ಈಶಾನ್ಯ ಭಾಗ ಆಗ್ತದೆ ಇದು.
ಓಕೆ ಹಾಂ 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 ಹಾಂ
ಈಶಾನ್ಯ ಭಾಗದಲ್ಲಿ ಕುಪ್ಪಿ, ಇಲ್ಲೊಂದು ಬಾವಿ ಅದ, ಕುಪ್ಪಿ ಬಾವಿ ಅಂತ ಅದಕ್ಕನ್ನ ಕರಿತೀವಿ ನಾವು.
ಹಾಂ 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 ಹಾಂ
ಇಲ್ಲೊಂದು ಬಾವಿ ಅದ, ಅದಕ್ಕೆ ಕುಪ್ಪಿ ಬಾವಿ ಕುಪ್ಪಿ ಬಾವಿ ಅಂತ ಈಗಲೂ ಕರಿತೀವಿ ಅದಕ್ಕೆ.
ಹಾಂ ಹಾಂ ಹಾಂ
ಆ ಕುಪ್ಪಿ ಪ್ರದೇಶದಲ್ಲಿ ಹನುಮಂತ ದೇವಾಲಯ.
ಓಕೆ.
ಯಾವಾಗಲೂ ನಮ್ಮ ಇವು ಗ್ರಾಮಗಳ ಚರಿತ್ರೆಯನ್ನು ನೋಡುವಾಗ ಪ್ರತಿ ಊರಿಗೂ ಒಂದೊಂದು ಹನುಮಂತ ದೇವಾಲಯ ಇರ್ತದೆ.
ಹೌದು.
ಅದು ಯಾಕಿರ್ತದೆ, ಅದಕ್ಕೊಂದು ಕಾರಣ ಅದೇ.
ಹಾಂ
ನಾನಾಗಲೇ ಹೇಳಿದೆ, ಗ್ರಾಮಗಳ ರಕ್ಷಣೆಗಾಗಿ ಆ ಜವಾಬ್ದಾರಿ ಆ ಗ್ರಾಮಸ್ಥರದ್ದು ಇರ್ತದೆ. ಅದು ರಾಜರ ಆಡಳಿತದಲ್ಲಿ ಯಾವ ಸೈನ್ಯನೂ ಇರ್ತದಿಲ್ಲ.
ಹಾಂ ಹೌದು.
ಈಗ ಸರ್ಕಾರಗಳು ಸೈನ್ಯವನ್ನು ನೇಮಕಾತಿ ಮಾಡ್ಕೊಳ್ತಾರೆ, ಸಂಬಳದಲ್ಲಿ ಬರ್ತಾರೆ.
ಹ್ಞೂ ಹ್ಞೂ
ಆಗ ಇರಲಿಲ್ಲ ಅದು. ತಮ್ಮ ಊರಿನ ರಕ್ಷಣೆ, ತಮ್ಮ ರಾಜ್ಯದ ರಕ್ಷಣೆ ಮಾಡಿಕೊಳ್ಳೋದು ಜನ ಸ್ವಯಂ ಜವಾಬ್ದಾರಿಯಿಂದ.
ಸ್ವತ್ ಹಾಂ
ಕೆರೆ ಕಟ್ಟೆ ಬಾವಿಗಳನ್ನು ತಡ್ಕೊಳ್ಳೋದು ಕೂಡ ತಮ್ಮ ಸ್ವಯಂ ಜವಾಬ್ದಾರಿ. ಯಾವ ರಾಜನು ದುಡ್ಡು ಖರ್ಚು ಮಾಡಿ ಕಟ್ಟಿಲ್ಲ ಅದನ್ನು.
ಓಕೆ.
ಜನರ ದುಡಿಮೆ ತಾವೇ ದುಡಿದು ಕೆರೆ ಕಟ್ಟಿಕೊಂಡ್ರ, ಬಾವಿ ತೋಡಿಕೊಂಡ್ರ. ತಮ್ಮ ಜೀವನೋಪಾಯಕ್ಕಾಗಿ ಏನೇನು ಮೂಲಭೂತ ಅವಶ್ಯಕತೆಗಳು ಬೇಕಾಗಿದ್ವು ಆ ಕಾಲಕ್ಕೆ ಅದನ್ನೆಲ್ಲವನ್ನು ಸರ್ಕಾರ ಮಾ ಅಂದ್ರೆ ಆಗಿನ ಕಾಲ ಪ್ರಭುತ್ವ ರಾಜರು ಮಾಡೋ ಬದಲು ಜನರೇ ಮಾಡ್ತಕ್ಕಂಥದ್ದು ನಮ್ಮ ಇತಿಹಾಸದಲ್ಲಿ ನೋಡ್ತೀವಿ ನಾವು.
ಹ್ಞೂ
ಅದ್ರಂಗೆ ಈ ಹನುಮಂತ ದೇವಾಲಯಗಳು ಪ್ರತಿ ಊರಿಗೆ ಯಾಕೆ ಮೂಲ ಇರ್ತದವು, ಯಾವ ದೇವಾಲಯಗಳು ಇಲ್ಲದೆ ಹೋದ್ರೆ ಚಿಂತಿಲ್ಲ, ಅಲ್ಲಿ ಹನುಮಂತ ದೇವಾಲಯ ಕಡ್ಡಾಯವಾಗಿರ್ತವೆ ಎಲ್ಲ ಊರುಗಳಲ್ಲಿ.
ಹ್ಞೂ ಹ್ಞೂ
ಯಾಕಿರ್ತವೆ ಅಂದರೆ ಅದೇ ಕಾರಣ, ರಕ್ಷಣಾ ಪಡೆ. ಹನುಮಂತ ಒಬ್ಬ ವಾರಿಯರ್ ಗಾಡ್ ಅಂತೀವಿ ನಾವು ಇಂಗ್ಲೀಷ್ನೊಳಗೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವೀರಭದ್ರನನ್ನು ಮತ್ತು ಹನುಮಂತನನ್ನು ವಾರಿಯರ್ ಗಾಡ್ ಅಂತ ಕರೀತಾರೆ.
ಓಕೆ.
ಇವರು ರಕ್ಷಣಾ ಪಡೆ.
ಹಾಂ
ನೀವೆಲ್ಲ ನೋಡ್ತೀವಿ ಯುದ್ಧಗಳನ್ನು, ದುಷ್ಟ ಶಕ್ತಿಗಳನ್ನು ನಿಗ್ರಹ ಮಾಡಿದಂಥ ದೇವತೆಗಳು. ನಾವೆಲ್ಲ ಪುರಾಣ ದೇವತೆ ಅವರೆಲ್ಲ ನಮಗೆ ಜನಮಾನಸದಲ್ಲಿ ಇದ್ದಂಥವ್ರು ಇವತ್ತಿಗೂ ಆಚರಣೆಯಲ್ಲಿ ಬರ್ತಕ್ಕಂಥ ಹನುಮಂತ ಮತ್ತು ವೀರಭದ್ರ ಮಾತ್ರ ವಾರಿಯರ್ ಗಾಡ್.
ಹಾಂ ಓಕೆ, ಹೌದು.
ವೀರದೇವತೆಗಳು ಅಂತ ಕರಿತಾರೆ ಇವರಿಗೆ.
ಹ್ಞೂ
ಹಾಗಾಗಿ ಹನುಮಂತ ದೇವರ ಗುಡಿ ಇನ್ನೊಂದು ವಿಶೇಷ ಅಂದ್ರೆ ಊರು ಹೊರಗಡೆ ಇರ್ತದೆ.
ಹ್ಞೂ
ಅದು ವಿಷಯ ಮಹಾದ್ವಾರದ ಮುಂಭಾಗದಲ್ಲಿ ಹನುಮಂತ ದೇವರ ಗುಡಿಗಳು ಇರ್ತಾವೆ.
ಹ್ಞೂ
ಮತ್ತು ಇಲ್ಲೆಲ್ಲ ಐತ್ರಿ ಅಗಸಿ ಅಂದ್ರೆ ಇದಲ್ಲ, ಇಲ್ಲಿ ಊರಿನ ಪಳಿವಳಿಕೆ ಏನು ಉಳಿದಲ್ಲ, ಇಲ್ಲಿ ಅಗಸಿ ಇಲ್ಲ, ಊರು ಮಾತ್ರ ಅವಶೇಷ ಐತೆ.
ಹ್ಞೂ ಹ್ಞೂ
ಆದರೆ ಈ ಊರು ಲಿಂಗ ಊರಿನ ಮುಂದೆ ಅಗಸಿ ಅಂತ ಹೇಳ್ತೀವಿ, ಆ ಮಹಾದ್ವಾರದ ಮುಂದೆ ಹನುಮಂತ ದೇವ್ರ ಗುಡಿ ಐತೆ ಅಲ್ಲಿ ಒಂದು, ನೀವೀಗಲೂ ನೋಡ್ಬೋದು ಅಲ್ಲಿ.
ಹ್ಞೂ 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 ಅಂದ್ರೆ ಎರಡೆರಡು ಹನುಮಂತ ದೇವ್ರ ಗುಡಿಗಳು ಇದಾವೆ.
ಹೌದು, ಈ ಊರಿಗೆ ಎರಡು ಹನುಮಂತ ದೇವ್ರದಾವ.
ಹಾಂ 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 ಹಾಂ
ಒಂದು ಮೂಲ ಲಿಂಗ ಗ್ರಾಮದ ಮುಂದಿರುವಂಥ ಹನುಮಂತ ದೇವರು.
ಹ್ಞೂ ಹ್ಞೂ
ಆದ್ರೆ ವಿಶೇಷ ಅಂದ್ರೆ ಆ ಹನುಮಂತಂದ ಅಷ್ಟು ಪ್ರಭಾವ ಇಲ್ಲ.
ಓಕೆ.
ಸುಮ್ಮನೆ ಒಂದು ಊರಲ್ಲಿ ದೇವಾಲಯ ಇದೆ, ಆ ದೇವಾಲಯ ಹಂಗೆ ಬಿಡಬಾರ್ದು ಅಂತೇಳಿ ಪೂಜೆ ಮಾಡ್ತಾರೆ ಅಷ್ಟೇ, ಯಾರಾದರೂ ಭಕ್ತರು ಹೋಗಿ ಪೂಜೆ ಮಾಡಿ ಬರ್ತಾರೆ ಅದನ್ನು.
ಹ್ಞೂ
ಆದರೆ ಈ ದೇವಾಲಯದ ಮಾತ್ರ ಬಹಳ ಮಹತ್ವ.
ಈ ದೇವಾಲಯ
ಹೈದರಾಬಾದ್ ನಿಜಾಮನ ಕಾಲದಿಂದನೂ ಈ ದೇವಾಲಯದ ಬಗ್ಗೆ ಬಹಳ ದೊಡ್ಡ ಮಹತ್ವ ಇದೆ. ಭಕ್ತರು ಜಾತ್ರೆ ಎಲ್ಲೆಲ್ಲಿಂದನೂ ಬರ್ತಾರೆ.
ಓಕೆ ಓಕೆ ಹಾಂ ಹಾಂ
ಇದಕ್ಕೊಂದು ಕಾರಣ ಅದೇ. ಇದಕ್ಕೆ ಯಾಕಷ್ಟು ವೈಭವ ಬಂತು ಅನ್ನೋಕಂದರೆ ಇದಕ್ಕೊಂದು ಧಾರ್ಮಿಕ ದೊಡ್ಡ ಪ್ರಭಾವ ವ್ಯಕ್ತಿ ಹಿನ್ನೆಲೆ ಅದೇ, ಒಂದು ಪ್ರಭುತ್ವದ ಹಿನ್ನೆಲೆ ಅದೇ.
ಹಾಂ ಹಾಂ ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ ಈ ದೇವಾಲಯದ ಒಂದು, ಯಾಕಂದರೆ ಯಾವುದೇ ಒಂದು ಪ್ರಭಾವ ಬೆಳಿಬೇಕಂತಂದ್ರೆ ಅದ್ರ ಹಿಂದೆ ಒಂದು ರಾಜಕೀಯ ಇಚ್ಛಾಶಕ್ತಿ ಅಥವಾ ಒಂದು ಧಾರ್ಮಿಕ ಇಚ್ಛಾಶಕ್ತಿ ಅದು ಬೇಕು.
ಬೇಕು, ಹೌದು.
ಇಲ್ಲದೆ ಹೋದರೆ ಯಾವ ದೇವಾಲಯಗಳು ಇದ್ರೂ ಕೂಡ ಅಷ್ಟು ಪ್ರಭಾವಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ, ಭಾಳ ಕಷ್ಟ ಅದು.
ಹ್ಞೂ
ಎಷ್ಟೋ ಪ್ರಾಚೀನ ದೇವಾಲಯಗಳು ಆ ಎರಡೂ ಪ್ರಭಾವ ಕಳ್ಕೊಂಡದಕ್ಕೆ ಇವತ್ತು ಕ್ಷೀಣ ಆಗಿ ಹೋಗ್ಬಿಟ್ಟು ನಾವು ನೋಡ್ತೀವಿ ನಾವು
ಹೌದು.
ನೋಡ್ತೀವಿ. ಇನ್ನು ಇಲ್ಲಿ ಕರಡ್ಕಲ್ ಅಂತ ಹೋದಾರ ರಾಜರ ಆಳ್ತ ರಾಜ್ಯದ ಒಂದು ರಾಜಧಾನಿ ಅದು, ಕದಂಬರ ರಾಜಧಾನಿ ಹೌದು, ಸೇವುಣರ ರಾಜಧಾನಿ ಹೌದು.
ಹ್ಞೂ
ಬಿಲ್ಲಮ ಅನ್ನುವಂಥ ಒಬ್ಬ ಭಾಳ ದೊಡ್ಡ ರಾಜ, ಆ ರಾಜ ಅಲ್ಲಿದ್ದಂಥ ಆತನ ಅಧಿದೈವ ಆರಾಧ್ಯ ದೈವ ಕುಣಿಸೋಮನಾಥ ದೇವಾಲಯ ಅಂತ ಐತಿ.
ಹ್ಞೂ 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 ಹ್ಞೂ.
ಆ ಊರಿನವ್ರು ಮಾತ್ರ ಸ್ವಲ್ಪ ಪೂಜೆ ಮಾಡ್ತಾರೆ ಹೊರತು ಉಳಿದಂತ ಇದರಷ್ಟು ಪ್ರಭಾವಿ ಅವು ದೇವಾಲಯ ಇಲ್ಲ.